ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಕುಸುಮ ಗುಂಡಣ್ಣನ ಹತ್ರ, ಗುಂಡಣ್ಣ ಇವಾಗ ನಿನ್ನ ತಿಂಡಿ ಆಯಿತಾ ಅಂತ ಇಂಗ್ಲೀಷಲ್ಲಿ ಹೇಗೆ ಕೇಳೋದು ಅಂತಾರೆ. Did you have your breakfast ಅಂತ ಹೇಳ್ತಾನೆ ಗುಂಡಣ್ಣ. ಅದೆಲ್ಲ ನನಗೆ ಹೇಳೋಕೆ ಬರಲ್ಲ, ನೀವೆಲ್ಲ ಮಾತಾಡ್ಕೊಂಡು ಕಳಿಸ್ತೀರಲ್ಲ ಅದಕ್ಕೇನಂತಾರೆ ಅಂತ ಕುಸುಮ ಅಂದಾಗ ವಾಯ್ಸ್ ಮೆಸೇಜ್ ಅಜ್ಜಿ ಅಂತಾನೆ ಗುಂಡಣ್ಣ. ಅದನ್ನೇ ಹೇಗೆ ಮಾಡೋದು ಹೇಳು ಅಂತಾರೆ ಕುಸುಮ. ಅದನ್ನು ಎಷ್ಟು ಸಲ ಹೇಳ್ಕೊಟ್ಟಿದ್ದೀನಿ, ತಿರ್ಗಾ ಕೇಳ್ತೀರಾ ಅಂತಾನೆ ಗುಂಡಣ್ಣ. ಬೈಯೋದು ನೋಡು, ವಯಸ್ಸಾಗಿದೆ ಮರ್ತು ಹೋಗುತ್ತೆ, ಈಗ ನೀನು ಹೇಳ್ಕೊಡ್ತೀಯೋ ತನ್ಮಿನ್ ಕೇಳು ಅಂತಾರೆ ಕುಸುಮ. ಹೇಳ್ಕೊಡ್ತೀನಿ ಅಂತ ಗುಂಡಣ್ಣ ಹೇಳ್ಕೊಡ್ತಾನೆ. ಆಗ್ತಿಲ್ವಲ್ಲ ಅಂತಾರೆ ಕುಸುಮ. ಸ್ವಿಪ್ ಮಾಡಿ ಅಂತ ಹಿಂಗೆ ಎಳಿಬೇಕು ಅಂತಾನೆ ಗುಂಡಣ್ಣ. ಆಗ ಕುಸುಮ, ಆದಿಯವರೇ ನಿಮ್ಮ ತಿಂಡಿ ಆಯಿತಾ ಅಂತಾರೆ. ಮೆತ್ತೆ ಹೇಳಿ ಅಂತಾನೆ ಗುಂಡಣ್ಣ. ಆದಿಯವರೇ ನಿಮ್ಮ ತಿಂಡಿ ಆಯಿತಾ ಅಂತಾರೆ ಕುಸುಮ. ಅಜ್ಜಿ ಇಷ್ಟು ಮೆತ್ತಗಲ್ಲ, ಮೀಡಿಯಮ್ ಅಂತಾರೆ ಗುಂಡಣ್ಣ. ಆದಿಯವರೇ ನಿಮ್ಮ ತಿಂಡಿ ಆಯಿತಾ ಅಂತಾರೆ ಕುಸುಮ. ಈಚೆ ಆದಿ ವಾಯ್ಸ್ ಮೆಸೇಜನ್ನು ನೋಡಿ ಆದಿಯವರೇ ನಿಮ್ಮ ತಿಂಡಿ ಆಯಿತಾ ಅನ್ನೋದನ್ನು ಕೇಳಿಸ್ಕೊತಾನೆ. ಎಸ್ ನಂದಾಯಿತು, ನಿಮ್ದಾಯ್ತಾ ಅಂತ ವಾಪಸ್ ವಾಯ್ಸ್ ಮೆಸೇಜ್ ಕಳಿಸ್ತಾನೆ. ಆದಿ ಬಂತು ನೋಡು, ಎಸ್ ನಂದಾಯಿತು ನಿಮ್ದಾಯ್ತಾ ಅನ್ನೋದನ್ನು ಕೇಳಿಸ್ಕೊಂಡು ಹಾಂ ನಂದಾಯಿತು ಅಂತ ಮೆಸೇಜ್ ಕಳಿಸ್ತಾರೆ ಕುಸುಮ. ಅಜ್ಜಿ ನಾನು ಸ್ಕೂಲಿಗೆ ಹೋಗ್ತೀನಿ ಅಂತಾನೆ ಗುಂಡಣ್ಣ. ಇದರಲ್ಲಿರುವ ಅವ್ರ ಹೆಸರನ್ನು ಬದಲಾಯಿಸಬೇಕು, ಫ್ರೆಂಡ್ ಅಂತ ಅಂತಾರೆ ಕುಸುಮ. ಸರಿ ಅಂತ ಗುಂಡಣ್ಣ ಬದಲಾಯಿಸ್ತಾನೆ. ಸರಿ ಅಂತಾರೆ ಕುಸುಮ. ಅಜ್ಜಿ ನಾನು ಹೋಗ್ಲಾ ಅಂತ ಗುಂಡಣ್ಣ ಹೋಗ್ತಾನೆ. ಆಫೀಸ್ಗೆ ನೀವು ಹೊರಟ್ರಾ ಅಂತ ಮೆಸೇಜ್ ಕಳಿಸಿ ಎಷ್ಟೊತ್ತಾದರೂ ಉತ್ತರ ಬರಲಿಲ್ಲ, ಬ್ಯುಸಿನೇನು. ಈ ಭಾಗ್ಯ ಸ್ವೀಟ್ ಮಾಡಿದ್ಲೋ ಇಲ್ವೋ ಅಂತ ಈಚೆ ಬರ್ತಾರೆ ಕುಸುಮ. ಭಾಗ್ಯ ಅಡುಗೆ ಮನೆಯಲ್ಲಿ ಸ್ವೀಟ್ ಮಾಡ್ತಾ, ಇವ್ರು ನೋಡಿದರೆ ಆದಿಯವರಿಂದ ದೂರ ಇರು, ನಾನು ಅವ್ರ ಜೊತೆ ಬಿಸ್ನೆಸ್ ಮಾಡ್ತಿದ್ದೀನಿ ಅಂತಾರೆ. ಅವರಿಂದ ದೂರ ಇರೋಣ ಅಂದರೆ ಒಂದಲ್ಲ ಒಂದು ರೀತಿ ಅವ್ರ ಮನೆಗೆ ಹೋಗೋದು, ಈ ಥರ ಸ್ವೀಟ್ ಮಾಡಿಕೊಡೋದು, ಏನೇನೋ ಆಗ್ತಿದೆ, ಏನು ಮಾಡೋದು ಗೊತ್ತಾಗ್ತಿಲ್ಲ ಅಂತ ಯೋಚನೆ ಮಾಡುವಾಗ ಕುಸುಮ ಭಾಗ್ಯ ಅಂತ ಬಂದು, ಭಾಗ್ಯ ಏನೋ ಯೋಚನೆ ಮಾಡೋದನ್ನು ನೋಡಿ ಎಲ್ಲಿ ಕಳೆದು ಹೋಗಿದ್ಯಾ, ಎಲ್ಲೋ ಗಮನ ಇಟ್ಕೊಂಡು ಮಾಡಿದರೆ ಸೀದು ಹೋಗುತ್ತೆ ಅಂತಾರೆ. ಗೊತ್ತಾಗಲಿಲ್ಲ ಅತ್ತೆ, ಕ್ಷಮಿಸಿ ಅಂತಾಳೆ ಭಾಗ್ಯ. ಏನಾಗಿದೆ ಅಂತ ಭಾಗ್ಯ, ನಿನಗೆ ಏನು ಚಿಂತೆ ಮಾಡ್ತಿದ್ಯಾ ಹೇಳು ನನಗೆ ಅಂತಾರೆ ಕುಸುಮ. ಹಾಗೆಲ್ಲ ಏನಿಲ್ಲ ಅತ್ತೆ ಅಂತಾಳೆ ಭಾಗ್ಯ. ಸ್ವೀಟ್ ಚೆನ್ನಾಗಿ ಮಾಡು, ತುಪ್ಪ ಜಾಸ್ತಿ ಹಾಕು ಅಂತಾರೆ ಕುಸುಮ. ನಂತರ ಭಾಗ್ಯ ಸ್ವೀಟ್ ತಗೊಂಡು ಆದಿ ಮನೆಗೆ ಬಂದರೆ ಸೆಕ್ಯೂರಿಟಿ ಒಳಗೆ ಬಿಡೋಕ್ಕಾಗಲ್ಲ ಅಂತಾರೆ. ಕನಿಕಾ ಅಲ್ಲಿ ಆಚೆ ನಿಂತ್ಕೊಂಡು ನೋಡ್ತಾಳೆ. ಫ್ಲ್ಯಾಶ್ ಬ್ಯಾಕ್ಗೆ ಹೋಗ್ತಾಳೆ. ಸೆಕ್ಯೂರಿಟಿ ಹತ್ರ ನೋಡು, ಅವಳನ್ನು ಒಳಗೆ ಬಿಡಬೇಡ ಅಂತಾಳೆ. ಅವರು ಪೂಜಾ ಮೇಡಮ್ ಅವ್ರ ಅಕ್ಕ ಅಲ್ವಾ ಮೇಡಮ್ ಅಂತಾನೆ ಸೆಕ್ಯೂರಿಟಿ. ಪೂಜಾ ಅವ್ರ ಅಕ್ಕ ಅಂದರೆ ತಲೆಯಲ್ಲಿ ಎರಡು ಕೊಂಬಿದೆಯಾ ಅಂತಾಳೆ ಕನಿಕಾ. ಕಾಮತ್ ಸರ್ಗೆ ಗೊತ್ತಾದರೆ ನನ್ನ ಕೆಲಸ ಹೋಗುತ್ತೆ ಅಂತಾನೆ ಸೆಕ್ಯೂರಿಟಿ. ಆ ರೀತಿ ಏನೂ ಆಗಲ್ಲ, ನಾನು ನೋಡ್ಕೋತೀನಿ, ಒಳಗಡೆ ಕೊಡು ಅಂತ ಅವಳೇನಾದರೂ ಕೊಟ್ಟರೆ ತಗೋಬೇಡ ಅಂತಾಳೆ ಕನಿಕಾ. ಸರಿ ಅಂತಾನೆ ಸೆಕ್ಯೂರಿಟಿ. ಫ್ಲ್ಯಾಶ್ ಬ್ಯಾಕಿಂದ ಈಚೆ ಬಂದು, ಭಾಗ್ಯ ಯಾವುದೇ ಕಾರಣಕ್ಕೂ ನಿನ್ನ ಒಳಗಡೆ ಬಿಡಲ್ಲ ಕಣೆ, ನೀನು ಯಾರಂತ ಒಳಗಡೆ ಬಿಡ್ತಾನೆ ಅಂತಾಳೆ. ಅಣ್ಣ, ನಾನು ಈ ಮನೆ ಸೊಸೆ ಪೂಜಾ ಅಕ್ಕ, ಬಹುಶಃ ನಿಮಗೆ ನನ್ನ ಪರಿಚಯ ಇಲ್ಲ ಅನಿಸುತ್ತೆ ಅಂತಾಳೆ ಭಾಗ್ಯ. ಯಾರಾದರೂ ಅಷ್ಟೇ ಒಳಗಡೆ ಬಿಡೋಕ್ಕಾಗಲ್ಲ ಅಂತಾನೆ ಸೆಕ್ಯೂರಿಟಿ. ಯಾಕೆ ಅಂತನಾದರೂ ಹೇಳಿ ಅಂತಾಳೆ ಭಾಗ್ಯ. ನಿಮಗೆ ಉತ್ತರ ಕೊಡೋ ಕೊಟ್ಕೊಂಡು ಇರೋಕ್ಕಾಗಲ್ಲ ಇಲ್ಲಿ, ಸುಮ್ಮನೆ ಹೊರಡಿ ಮೇಡಮ್ ಅಂತಾನೆ ಸೆಕ್ಯೂರಿಟಿ. ಈಚೆ ಆದಿ ತಾಂಡವ್ ಹತ್ರ, ಬ್ರದರ್ ಎಲ್ಲ ಫೈಲ್ಸ್ ಇದೆ ಅಲ್ವಾ, ಯಾವುದು ಮಿಸ್ ಆಗಬಾರ್ದು, ಇದು ಇಂಪಾರ್ಟೆಂಟ್ ಮೀಟಿಂಗ್, ನಾವು ಯಾವುದ್ರಲ್ಲೂ ಕಾಂಪ್ರಮೈಸ್ ಆಗಬಾರ್ದು, ಈ ಫೈಲ್ನ ಜೋಪಾನವಾಗಿ ನೋಡ್ಕೊಳ್ಳಿ ಅಂತ ಫೈಲನ್ನು ಕೊಡ್ತಾನೆ. ಆದಿ ಎಸ್ ಬ್ರೋ, ಎಲ್ಲ ಫೈಲ್ ಜೊತೆ ಇದನ್ನು ಇಟ್ಕೋತೀನಿ ಕೊಡಿ ಅಂತ ತಗೋತಾನೆ.
ತಾಂಡವ್. ಮೇಲ್ಗಡೆ ಆದಿ ತಾಂಡವನ ನೋಡಿ ವಾಪಸ್ ಭಾಗ್ಯ ಬರುವಾಗ, ಮೇಡಮ್ ನಿಮಗೆ ಹೇಳಿದರೆ ಅರ್ಥ ಆಗಲ್ವಾ, ಹೋಗಿ ಅಂತಾನೆ ಸೆಕ್ಯೂರಿಟಿ. ಆಯ್ತಣ್ಣ, ಇದನ್ನಾದರೂ ಒಳಗೆ ಕೊಡಿ ಅಂತಾಳೆ ಭಾಗ್ಯ. ನೀವು ಹೇಳಿದ್ದೆಲ್ಲ ಕೇಳೋಕ್ಕಾಗಲ್ಲ, ಹೊರಡಿ ಅಂತಾನೆ ಸೆಕ್ಯೂರಿಟಿ. ಏನು ಮಾಡೋದು ಇವಾಗ ಅಂತ ಯೋಚನೆ ಮಾಡ್ತಾಳೆ ಭಾಗ್ಯ. ಹೊರಡಿ ಮೇಡಮ್ ಅಂತ ಕೂಗ್ತಾನೆ ಸೆಕ್ಯೂರಿಟಿ. ಪೂಜಂಗೆ ಫೋನ್ ಮಾಡ್ತೀನಿ ಅಂತ ಕಾಲ್ ಮಾಡುವಾಗ ಹಿಂದಿನಿಂದ ತಾಂಡವ್ ಕಾರ್ ಹತ್ತುವಾಗ ಭಾಗ್ಯನ ನೋಡಿ, ಒಳ್ಳೆ ಕೆಲಸಕ್ಕೆ ಹೋಗುವಾಗಲೇ ಎಮ್ಮೆ ಮುಖ ನೋಡೋ ಥರ ಆಯಿತು, ಇನ್ನೇನೇನಾಗುತ್ತೋ ಎಲ್ಲ ನನ್ನ ಕರ್ಮ ಅಂತ ಕಾರನ್ನು ಹತ್ತುವಾಗ ಫೈಲ್ಸ್ ಕೆಳಗಡೆ ಬೀಳುತ್ತೆ. ನಂತರ ಅಲ್ಲಿಂದ ಹೋಗ್ತಾರೆ. ಫೋನ್ ಯಾಕೆ ತೆಗಿತಿಲ್ಲ ಇವಳು ಅಂತ ಭಾಗ್ಯ ಅಲ್ಲಿ ಬಿದ್ದಿರೋ ಫೈಲ್ನ ಎತ್ಕೊಂಡು, ಈ ಫೈಲ್ನ ಆದಿಯವರು ಇವರಿಗೆ ಕೊಟ್ಟರಲ್ವ, ಏನು ಇಂಪಾರ್ಟೆಂಟ್ ಫೈಲೋ ಏನೋ, ಇಲ್ಲೇ ಬೀಳಿಸ್ಕೊಂಡಿದ್ದಾರೆ, ಏನು ಮಾಡಲಿ, ಆದವ ಆದಿಯವರಿಗೆ ಫೋನ್ ಮಾಡಿ ಹೇಳ್ತೀನಿ ಅಂತ ಫೋನ್ ಮಾಡಿದರೆ ಸ್ವಿಚ್ ಆಫ್ ಅಂತ ಬರುತ್ತೆ. ಏನು ಮಾಡಲಿ, ಅವರಿಗೆ ತಾಂಡವ ಅವರಿಗೆ ಫೋನ್ ಮಾಡ್ತೀನಿ ಅಂತ ಫೋನ್ ಮಾಡ್ತಾಳೆ ಭಾಗ್ಯ. ಈಚೆ ಆದ ಕಾರಲ್ಲಿ, ಬ್ರದರ್ ಯಾಕೋ ಟೆನ್ಷನಲ್ಲಿ ಕೂತಿರೋ ಹಾಗಿದೆ, ಯಾಕೆ ಏನಾಯಿತು ಅಂತಾನೆ. ಪ್ರಾಜೆಕ್ಟ್ ಬಗ್ಗೆ ಅಂತಾನೆ ತಾಂಡವ್. ಅದಕ್ಕೆ ಯಾಕೆ ತಲೆ ಬಿಸಿ ಮಾಡ್ಕೋತೀರಾ, ನಮ್ಮ ಪ್ಲ್ಯಾನ್ ಚೆನ್ನಾಗಿದೆ ಅಂತಾನೆ ತಾಂಡವ್. ಆಗ ತಾಂಡವ್ಗೆ ಕಾಲ್ ಬರೋದನ್ನು ನೋಡಿ, ಈ ಎಮ್ಮೆ ನನಗೆ ಯಾಕೆ ಫೋನ್ ಮಾಡ್ತಿದ್ದಾಳೆ ಅಂತ ಕಾಲ್ ಕಟ್ ಮಾಡ್ತಾನೆ. ಭಾಗ್ಯ ಮತ್ತೆ ಕಾಲ್ ಮಾಡ್ತಾಳೆ, ಮತ್ತೆ ಕಟ್ ಮಾಡ್ತಾನೆ, ಮತ್ತೆ ಕಾಲ್ ಬರುತ್ತೆ. ಬ್ರದರ್ ಎಮರ್ಜೆನ್ಸಿ ಇರ್ಬೋದು, ಕಾಲ್ ಅಟೆಂಡ್ ಮಾಡಿ ಅಂತಾನೆ ಆದಿ. ಹಾಂ ಅಂತ ಕಾಲ್ ರಿಸೀವ್ ಮಾಡಿ, ಏಯ್ ಆವಾಗಿಂದ ಕಾಲ್ ಮಾಡ್ತಾನೆ ಇದೆಯಾ, ಕಟ್ ಮಾಡ್ತೀನಿ ಅಂದರೆ ಏನರ್ಥ, ಬ್ಯುಸಿಯಾಗಿದ್ದೀನಿ ಅಂತ ತಾನೆ, ಇಡು ಫೋನ್ ಅಂತಾನೆ ತಾಂಡವ್. ಯಾರು ಬ್ರದರ್ ಅಂತ ಆದಿ ಅಂದಾಗ, ಯಾರೋ ಪರಿಚಯದವರು ಆವಾಗಿಂದ ಇರಿಟೇಟ್ ಮಾಡ್ತಿದ್ದಾರೆ ಅಂತಾನೆ ತಾಂಡವ್. It's okay, ಮೀಟಿಂಗಿಗೆ ಬೇಕಾಗಿರೋ ಎಲ್ಲ ಫೈಲ್ಸ್ನ ತಗೊಂಡಿದ್ದೀರಲ್ಲ, ಏನು ಮಿಸ್ ಮಾಡಿಲ್ಲ ತಾನೆ ಅಂತಾನೆ. ವೆರಿ ಇಂಪಾರ್ಟೆಂಟ್ ಮೀಟಿಂಗ್ ಇದು ಅಂತಾನೆ ಆದಿ. ಎಸ್ ಬ್ರದರ್, ಎಲ್ಲ ಫೈಲು ಇದೆ ಅಂತಾನೆ ತಾಂಡವ್. ಇದನ್ನೆಲ್ಲ ಕೇಳಿಸ್ಕೊಂಡು ಭಾಗ್ಯ, ಅಂದರೆ ಇದು ತುಂಬ ಮುಖ್ಯವಾದ ಫೈಲ್ ಅಂತ ಆಯಿತು, ಒಂದು ಕೆಲಸ ಮಾಡ್ತೀನಿ, ನಾನೇ ಆಫೀಸಿಗೆ ಹೋಗಿ ಕೊಟ್ಟು ಬರ್ತೀನಿ ಅಂತ ತಾಂಡವ್ ಹೇಳಿದ ಮಾತನ್ನು ನೆನಪು ಮಾಡಿಕೊಂಡು, ನಾನು ಅಲ್ಲಿಗೆ ಹೋದರೆ ಅವರಿಗೆ ಕೋಪ ಬಂದು ಕೂಗಾಡಿದರೆ ನಾನೇನು ಮಾಡಲಿ, ಆದಿಯವರೇ ನನಗೆ ತುಂಬಾ ಸಹಾಯ ಮಾಡಿದ್ದಾರೆ, ಇಂಥ ಟೈಮಲ್ಲಿ ನಾನು ಅವರಿಗೆ ಸಹಾಯ ಮಾಡಿಲ್ಲ ಅಂದರೆ ತುಂಬಾ ತಪ್ಪಾಗುತ್ತೆ, ನಾನು ಆಫೀಸಿಗೆ ಹೋಗ್ತೀನಿ ಅಂತ ಭಾಗ್ಯ ಹೋಗ್ತಾಳೆ. ಈಚೆ ಪೂಜಾ ರೂಮಿಗೆ ಬಂದು ಚಾರ್ಜಿಗೆ ಹಾಕಿರೋ ಫೋನ್ ತಗೊಂಡು ನೋಡಿ, ಅಯ್ಯೋ ದೇವರೇ, ಅಕ್ಕ ಏನು ಇಷ್ಟೊಂದು ಸಲ ಫೋನ್ ಮಾಡಿದಾಳೆ ಅಂತ ಭಾಗ್ಯಗೆ ಕಾಲ್ ಮಾಡಿ, ಅಕ್ಕ ಸಾರಿ ಕಣೆ, ಕೆಲಸದಲ್ಲಿದ್ದೆ, ನಿನ್ನ ಫೋನ್ ಬಂದಿದ್ದು ಗೊತ್ತಾಗಲಿಲ್ಲ ಅಂತಾಳೆ ಪೂಜಾ. ಪರವಾಗಿಲ್ಲ, ಅದು ನಾನು ನಿಮ್ಮ ಹತ್ರ ಮನೆ ಹತ್ರ ಬಂದಿದ್ದೆ ಅಂತಾಳೆ ಭಾಗ್ಯ. ಒಳಗಡೆ ಬರಬೇಕು ತಾನೇ ಅಂತಾಳೆ ಪೂಜಾ. ಹಾಗಲ್ಲ ಪೂಜಾ, ಬರ್ತಿದ್ದೆ, ಆದಿಯವರು ಎಲ್ಲಿಗೆ ಹೊರಟಿದ್ರು, ಅವ್ರ ಕೈಯಿಂದ ಒಂದು ಫೈಲ್ ಬಿದ್ದೋಯ್ತು, ಅದು ಅವರಿಗೆ ಗೊತ್ತಾಗಲಿಲ್ಲ ಅನಿಸುತ್ತೆ, ಅದನ್ನು ತಗೊಂಡು ಅವ್ರ ಆಫೀಸಿಗೆ ಕೊಡೋಕೆ ಹೋಗ್ತಿದ್ದೀನಿ ಅಂತಾಳೆ ಭಾಗ್ಯ. ಹೌದಾ, ಸರಿ ಅಕ್ಕ ಅಂತ ಕಾಲ್ ಕಟ್ ಮಾಡ್ತಾಳೆ ಪೂಜಾ. ನಂತರ ಭಾಗ್ಯ ಆಟೋದಿಂದ ಇಳಿದು ಆಫೀಸ್ ಒಳಗೆ ಹೋಗುವಾಗ ಸೆಕ್ಯೂರಿಟಿ ಅಪಾಯಿಂಟ್ಮೆಂಟ್ ಇದೆಯಾ ಅಂತ ಕೇಳ್ತಾರೆ. ಇಲ್ಲ ಅಂತಾಳೆ ಭಾಗ್ಯ. ಹಾಗಿದ್ರೆ ಬಿಡೋಕ್ಕಾಗಲ್ಲ ಅಂತಾನೆ ಸೆಕ್ಯೂರಿಟಿ. ಅಣ್ಣ ಇರು, ಇಂಪಾರ್ಟೆಂಟ್ ಫೈಲ್ ಅಂತ ಅವ್ರು ಮಾತಾಡ್ತಿದ್ರು, ಇದು ಬಿದ್ದಿದ್ದು ಅವ್ರ ಗಮನಕ್ಕೆ ಬರಲಿಲ್ಲ, ಅದಕ್ಕೆ ಕೊಡೋದಿಕ್ಕೆ ಬಂದೆ ಅಂತಾಳೆ ಭಾಗ್ಯ. ಕತೆ ಹೇಳ್ತಿದ್ಯಾ ಅಂತಾನೆ ಸೆಕ್ಯೂರಿಟಿ. ಇಲ್ಲಣ್ಣ, ಇದು ಆದಿ ಸರ್ ಫೈಲ್, ಒಳಗಡೆ ಹೋಗಿ ಕೊಟ್ಟು ಬಂದುಬಿಡ್ತೀನಿ ಅಂತಾಳೆ ಭಾಗ್ಯ. ಸುಮ್ಮನೆ ನನಗೆ ಕೋಪ ತರಿಸ್ಬೇಡ, ಹೋಗಿಲ್ಲಿಂದ ಅಂತಾನೆ ಸೆಕ್ಯೂರಿಟಿ. ಈಚೆ ಆದಿ ಮೀಟಿಂಗಿಗೆ ಬಂದವರಿಗೆ ಶೇಕ್ ಹ್ಯಾಂಡ್ ಮಾಡ್ತಾನೆ. ನನ್ನ ಹೆಂಡತಿ ಭೂಮಿಕಾ ಮಗಳು ಅಂತ ಭಾರ್ಗವ್ ಪರಿಚಯ ಮಾಡಿಸ್ತಾರೆ. ನಿನ್ನ ಹೆಸರು ಅಂತ ಮಗುನ ಕೇಳ್ತಾನೆ ಆದಿ. ಆದ್ಯ ಅಂತಾಳೆ.
Very nice name. Pandu, ಮಗುಗೆ ಐಸ್ ಕ್ರೀಮ್ ಚಾಕ್ಲೇಟ್ ತೊಗೊಂಡು ಬಾ ಅಂತಾನೆ ಆದಿ. ಏನೋ ಭಾರ್ಗವ್, ಮೀಟಿಂಗಿಗೆ ಹೆಂಡತಿ ಮಗು ಜೊತೆ ಬಂದಿದ್ದೀರಾ ಅಂತಾನೆ ಆದಿ. ಅಬ್ರಾಡ್ಗೆ ಹೋಗ್ತಿದ್ದೀವಲ್ವಾ, ಮೀಟಿಂಗ್ ಮುಗಿಸ್ಕೊಂಡು ಹಾಗೆ ಏರ್ಪೋರ್ಟ್ಗೆ ಹೋಗೋಣ ಅಂತ ಅಂತಾನೆ ಭಾರ್ಗವ್. ಮೀಟಿಂಗ್ ಶುರು ಮಾಡೋಣವಾ ಅಂತಾರೆ. ಇವರು ತಾಂಡವ್ ಅಂತ ಅಂತ ಪರಿಚಯ ಮಾಡಿಸ್ತಾನೆ ಆದಿ. ಆಗ ಮಗು ಅಲ್ಲಿರೋ ಫ್ಲವರನ್ನು ಬೀಳಿಸುತ್ತೆ. ಆಗ ಭಾರ್ಗವ್ ಬೈತಾನೆ. ಪಾಂಡು ಚಾಕ್ಲೇಟ್ ತಂದು ಕೊಡ್ತಾನೆ ಮಗುಗೆ, ಆದಿ ಕೊಡ್ತಾನೆ. Thank you ಅನ್ನುತ್ತೆ ಮಗು. ಪಾಂಡು, ಇವರನ್ನು ಫ್ಯಾಮಿಲಿ ಹಾಲ್ಗೆ ಕರ್ಕೊಂಡು ಹೋಗು ಅಂತ ಮೀಟಿಂಗಿಗೆ ಬರ್ತಾನೆ ಆದಿ. ಈಚೆ ಭಾಗ್ಯ ಎಷ್ಟೇ ಹೇಳಿದರೂ ಸೆಕ್ಯೂರಿಟಿ ಒಳಗಡೆ ಬಿಡೋದೇ ಇಲ್ಲ. ಈಚೆ ಆದಿ ಮತ್ತು ತಾಂಡವ್ ಪ್ರಾಜೆಕ್ಟ್ ಬಗ್ಗೆ ಹೇಳ್ತಿರ್ತಾರೆ. ಪ್ರೊಡಕ್ಷನ್ ಕಾಸ್ಟ್ ಬಗ್ಗೆ ಮೆನ್ಷನ್ ಮಾಡಿರೋ ಫೈಲ್ ಕೊಡಿ ಅಂತಾರೆ ಭಾರ್ಗವ್. ತಾಂಡವ್ ಕೊಡ್ತಾನೆ. ಈಚೆ ಭಾಗ್ಯ ಅಣ್ಣ ನೋಡಿ ಆದಿ ಸರ್ ಫೋನ್ ನಂಬರ್ ಇದೆ ಅಂತ ಫೋನ್ ತೋರಿಸ್ತಾಳೆ. ಬರಲ್ಲ ಅಂತ ಫೋನ್ ಮಾಡಿ ಕೇಳಿ, ಪರ್ಮಿಷನ್ ಕೊಟ್ಟರೆ ಒಳಗೆ ಬಿಡ್ತೀನಿ ಅಂತಾನೆ ಸೆಕ್ಯೂರಿಟಿ. ಅಣ್ಣ, ಫೋನ್ ಹೇಗೆ ಮಾಡಲಿ, ಅವ್ರು ಒಳಗೆ ಮೀಟಿಂಗ್ನಲ್ಲಿದ್ದಾರೆ ಅಲ್ವಾ, ತೊಂದರೆ ಆಗುತ್ತಲ್ವಾ ಅಂತಾಳೆ ಭಾಗ್ಯ. ನಾನೇನು ಕಿವಿಗೆ ಹೂ ಇಟ್ಕೊಂಡಿಲ್ಲ, ಆದಿ ಸರ್ ನಂಬರ್ ನನ್ನ ಹತ್ರನೇ ಇಲ್ಲ, ನಿನ್ನ ಹತ್ರ ಹೇಗೆ ಬರುತ್ತೆ ಅಂತಾನೆ ಸೆಕ್ಯೂರಿಟಿ. ಅಣ್ಣ, ಹಾಗಾದರೆ ನೀವೇ ಇದನ್ನು ಅವರಿಗೆ ಕೊಡಿ ಅಂತ ಫೈಲನ್ನು ಕೊಡ್ತಾಳೆ ಭಾಗ್ಯ. ಆದರೆ ಆ ಸೆಕ್ಯೂರಿಟಿ ಫೈಲ್ನ ತಗೊಂಡು ಅಲ್ಲೇ ಚೇರ್ ಮೇಲೆ ಇಡ್ತಾನೆ. ಈಚೆ ಭಾರ್ಗವ್ ಆದಿ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ, ಬಟ್ ಒನ್ ಥಿಂಗ್, ಈ ಬಜೆಟ್ ಬಗ್ಗೆ ಒಂದು ಪ್ರೆಸೆಂಟೇಷನ್ ಕೊಟ್ಟಿಲ್ಲ ಅಂತಾನೆ. ಎಲ್ಲನೂ ರೆಡಿ ಮಾಡಿದ್ದೀನಿ ಅಂತ ನೋಡುವಾಗ ಫೈಲ್ ಇರಲ್ಲ. ಆಗ ಆದಿ ಬ್ರದರ್ ಏನಾಯಿತು ಅಂತಾನೆ. ಫೈಲ್ ಕಾಣಿಸ್ತಿಲ್ಲ ಅಂತಾನೆ ತಾಂಡವ್. ಏನು ಹೇಳ್ತಿದ್ದೀರಾ ಅಂತಾನೆ ಆದಿ. ಹೌದು ಫೈಲ್ ಕಾಣ್ತಿಲ್ಲ ಅಂತಾನೆ ತಾಂಡವ್. ಈಚೆ ಭಾಗ್ಯ ಪೂಜಂಗೆ ಫೋನ್ ಮಾಡಿ ಸ್ವೀಟ್ ಏನು ಮಾಡಲಿ ಅಂತ ಕೇಳ್ತೀನಿ ಅಂತ ಫೋನ್ ಮಾಡಬೇಕು ಅನ್ನುವಾಗ ಡಸ್ಟ್ಬಿನ್ ತಗೊಂಡು ಹೋಗುವವಳ ಹತ್ರ ಆ ಫೈಲನ್ನು ನೋಡಿದ ಭಾಗ್ಯ, ಅಕ್ಕ ಈ ಫೈಲ್ ನೀವ್ಯಾಕೆ ಹಿಡ್ಕೊಂಡಿದ್ದೀರಾ ಅಂತಾಳೆ. ಸೆಕ್ಯೂರಿಟಿ ಬಿಸಾಡೋಕೆ ಹೇಳಿದರು ಅಂತಾಳೆ ಅವಳು. ಇದು ಆದಿ ಸರ್ಗೆ ಕೊಡೋಕೆ ಹೇಳಿದೆ, ಮುಖ್ಯವಾದ ಫೈಲು ಕೊಡಿಲ್ಲಿ ಅಂತ ಭಾಗ್ಯ ಫೈಲ್ನ ತಗೋತಾಳೆ. ಈಚೆ ಎಲ್ಲರೂ ಫೈಲ್ ಎಲ್ಲಿ ಅಂತ ಕೇಳ್ತಾರೆ. ಗೊತ್ತಾಗಿಲ್ಲ ಅದು ಅಂತಾನೆ ತಾಂಡವ್. ಇಷ್ಟು ದೊಡ್ಡ ಮೀಟಿಂಗಿಗೆ ಫೈಲ್ ತೊಗೊಂಡು ಬರೋಕ್ಕೆ ಗೊತ್ತಾಗಿಲ್ಲ ಅನ್ನೋದು ಒಳ್ಳೆಯದಲ್ಲ, ತುಂಬ ಇಂಪಾರ್ಟೆಂಟ್ ಫೈಲ್ ಮಿಸ್ ಮಾಡಿ ಬಂದಿದ್ದೀರಲ್ಲ, ಅದನ್ನು ನೋಡದೆ ಈ ಪ್ರಾಜೆಕ್ಟ್ನ ಹೇಗೆ ಅಪ್ರೂವಲ್ ಮಾಡೋಕ್ಕಾಗುತ್ತೆ ಅಂತಾರೆ ಭಾರ್ಗವ್. ನಾವೆಲ್ಲ ಹೋಗ್ತೀವಿ ಅಂತ ಉಳಿದವರು ಹೇಳ್ತಾರೆ. ಆಗ ಶಾಕ್ನಿಂದ ಆದಿ ಮತ್ತು ತಾಂಡವ್ ನೋಡ್ತಿರ್ತಾರೆ. ಈಚೆ ಭಾಗ್ಯ ಸೆಕ್ಯೂರಿಟಿ ನಿನ್ನ ಮಾತು ಕೇಳಿದರೆ ಆಗೋದಿಲ್ಲ, ನಾನು ಫೈಲನ್ನು ಕೊಟ್ಟೆ ಕೊಡ್ತೀನಿ ಅಂತ ಒಳಗಡೆ ಬರ್ತಾರೆ. ಆದಿಗೆ ಫೈಲನ್ನು ಕೊಡ್ತಾಳೆ ಭಾಗ್ಯ. ಇದು ಎಲ್ಲಿ ಸಿಕ್ತು ನಿಮಗೆ ಅಂತ ಕೇಳಿದಾಗ ನೀವು ಮನೆ ಹತ್ರ ಬೀಳಿಸ್ಕೊಂಡು ಬಂದ್ರಿ ಅಂತ ಭಾಗ್ಯ ಹೇಳ್ತಾಳೆ. ತುಂಬ ಉಪಕಾರ ಆಯಿತು ಭಾಗ್ಯವರೇ ಅಂತ ಆದಿ ಫೈಲ್ನ ತಗೋತಾನೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.